ಕೇಂದ್ರ ಸರ್ಕಾರದಿಂದ ಗರ್ಭಿಣಿ ಇರುವ ಮಹಿಳೆಯರಿಗೆ 21,000 ಹಾಗೂ ಇನ್ನು ಮುಂದೆ LPG gas cylinder ಹಾಗೂ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು 3,000 ಹಣ ಮತ್ತು ಮನೆ ಯಜಮಾನಿ ಮಹಿಳೆಯರಿಗೆ ಪ್ರತಿ ತಿಂಗಳಿಗೆ 2,500 ರೂಪಾಯಿಗಳು. ಇತ್ತೀಚೆಗೆ ಎಲ್ಲ ರಾಜ್ಯಗಳು ರಾಜ್ಯದ ಜನತೆಯನ್ನ ಆಕರ್ಷಿಸೋಕೆ ಹಾಗೂ ತಮ್ಮ ಆಡಳಿತದ ಪ್ರತಿಷ್ಠೆಯನ್ನ ಹೆಚ್ಚಿಸೋಕೆ ಮತ್ತು ಅಧಿಕಾರದಲ್ಲಿ ಸದಾ ಕಾಲ ಉಳಿಯೋದಕ್ಕೆ ಮೇಲಿಂದ ಮೇಲೆ ಹೊಸ ಯೋಜನೆಗಳನ್ನ ರೂಪಿಸುತ್ತಾ ಜನರನ್ನ ಆಕರ್ಷಿಸುತ್ತಿವೆ.
ಹಾಗೂ ಇತ್ತೀಚೆಗೆ ಒಂದು ರಾಜ್ಯ ಜಾರಿಗೊಳಿಸಿದಂತೆ ಇನ್ನೂ ಒಂದು ಪಕ್ಕದಲ್ಲಿರುವ ರಾಜ್ಯಗಳು ಕೂಡ ಅದನ್ನೇ ಅನುಸರಿಸುತ್ತಾ ಹೋಗ್ತಾ ಇವೆ. ಈಗ ಎಲ್ಲೇ ಚುನಾವಣೆ ನಡೆದರೂ ಮಹಿಳಾ ಮಣಿಗಳಿಗೆ ಭರ್ಜರಿ ಬಂಪರ್ ಗಿಫ್ಟ್ಗಳನ್ನು ನೀಡೋಕೆ ರಾಜಕಾರಣಿಗಳು ನಾ ಮುಂದು ತಾ ಮುಂದು ಅಂತ ಹೋಗ್ತಾ ಇದ್ದಾರೆ. ಬನ್ನಿ, ಈಗ ಕೇಂದ್ರದ ಬಿಜೆಪಿ ಸರ್ಕಾರ ಈ ಎಲ್ಲ ಬಂಪರ್ ಘೋಷಣೆಗಳನ್ನ ಮಾಡಿದ್ದು ಯಾರಿಗೆಲ್ಲ ಈ ಹಣ ದೊರೆಯುತ್ತೆ ಹಾಗೂ ಯಾವಾಗಿಂದ ನೀಡಲಾಗುತ್ತೆ ಮತ್ತು ಯಾಕೆ ಕೊಡ್ತಾರೆ, ಹೇಗೆ ದೊರೆಯುತ್ತೆ, ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ಕೇಂದ್ರ ಸರ್ಕಾರವು ಈ ರೀತಿಯಾಗಿ ಗರ್ಭಿಣಿ ಮಹಿಳೆಯರಿಗೆ ಮತ್ತು ಮನೆ ಯಜಮಾನಿಯರಿಗೆ ಹಾಗೂ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಹಣ ಕೊಡ್ತಾ ಇರೋದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಬನ್ನಿ, ಕಂಪ್ಲೀಟ್ ಆಗಿ ನೋಡೋಣ. ಫೆಬ್ರವರಿ 5ರಂದು ದೆಹಲಿ ವಿಧಾನಸಭೆಯ 70 ಕ್ಷೇತ್ರಗಳಲ್ಲಿ ಚುನಾವಣೆ. ಈ ಬಿಜೆಪಿ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ವಿಕಸಿತ ದೆಹಲಿ ಶೀರ್ಷಿಕೆ ಅಡಿ ಪ್ರಣಾಳಿಕೆ ಬಿಡುಗಡೆಯಾಗಿದೆ.
ಮಹಿಳೆಯರಿಗೆ 6 ಪೌಷ್ಟಿಕ ಕಿಟ್ಟುಗಳು, ಗರ್ಭಿಣಿಯರಿಗೆ 21,000 ನೀಡಲಾಗುವುದು.
ಮಹಿಳಾ ಸಮೃದ್ಧಿ ಯೋಜನೆ ಅಡಿ ಮಹಿಳೆಯರಿಗೆ ಪ್ರತಿ ತಿಂಗಳು 2500 ನೆರವು, 500 ರುಗೆ ಎಲ್ಪಿಜಿ ಸಿಲಿಂಡರ್ ನೀಡುವುದಾಗಿ ತಿಳಿಸಿದ್ದಾರೆ. ಇದರೊಂದಿಗೆ 60ರಿಂದ 70 ವರ್ಷ ವಯಸ್ಸಿನ ನಾಗರಿಕ ಹಿರಿಯರಿಗೆ 2500 ರೂಪಾಯಿ ಮತ್ತು 70 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮಾಸಿಕ 3000 ನೆರವು ನೀಡುವುದಾಗಿ ತಿಳಿಸಿದ್ದಾರೆ. ಪಕ್ಷ ಅಧಿಕಾರಕ್ಕೆ ಬಂದರೆ ಮೊದಲ ಸಂಪುಟ ಸಭೆಯಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ ಜಾರಿಗೆ ಒಪ್ಪಿಗೆ ನೀಡಲಾಗುವುದು. ಜೊತೆಗೆ ಹೆಚ್ಚುವರಿಯಾಗಿ ಆರೋಗ್ಯ ರಕ್ಷಣೆಗಾಗಿ 5 ಲಕ್ಷ ರೂಪಾಯಿ ನೀಡಲಾಗುತ್ತೆ. 500 ರೂಪಾಯಿಗೆ LPG ಸಿಲಿಂಡರ್ ನೀಡುವ ಜೊತೆಗೆ ಹೋಳಿ ಮತ್ತು ದೀಪಾವಳಿ ಹಬ್ಬಗಳ ಸಂದರ್ಭದಲ್ಲಿ ಒಂದು ಉಚಿತ ಸಿಲಿಂಡರ್ ಅನ್ನ ನೀಡಲಾಗುತ್ತೆ ಅಂತ ಗ್ಯಾರಂಟಿ ನೀಡಲಾಗಿದೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಒಂದು ಯೂಸ್ಫುಲ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.